Praise Lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮನ್ನು ನಾನು ವಂದಿಸ್ತಾ ಇದ್ದೇನೆ. ಬನ್ನಿ, ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಾನು ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೇನೆ. ಎಲ್ಲಿಂದ ನೀವು ವೀಕ್ಷಿಸ್ತಾ ಇದ್ದೀರಿ? ನೀವು ಟಿವಿಯಲ್ಲಿ, ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ, ವರ್ಡ್ ಆಫ್ ವಿಕ್ಟರಿ ಯೂಟ್ಯೂಬಲ್ಲಿ ನೀವು ಯಾರೆಲ್ಲ ವೀಕ್ಷಿಸ್ತಾ ಇದ್ದೀರಿ, ಬನ್ನಿ, ನೀವು ಶೇರ್ ಮಾಡುವವರು ಶೇರ್ ಮಾಡಿರಿ. ನಿಮ್ಮ ಕಷ್ಟ, ಸಂಕಟ, ನೋವು, ದುಃಖ ಏನೇ ಆಗಿರ್ಬೋದು, ಕಮ್ ಬನ್ನಿ, ನಾವು ಒಟ್ಟಾಗಿ ತಂದೆಯ ದೇವರನ್ನು ಆರಾಧಿಸುವ ಈ ಹೊತ್ತಿನಲ್ಲಿ ಮತ್ತೆ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Lord, we thank you, Holy Spirit. We thank you for this blessed morning. We give you glory, we give you praise, we honor your name, Holy Spirit. We thank you for your word, we thank you for your ministry, O God. Lord, we thank you. We acknowledge who we are in you, O God, who you have made us. You have made us as sons, O Lord. Lord, we praise your name. ಮಹಿಮೆಯು ನಿಮಗೆ, ಘನತೆಯು ನಿಮಗೆ, ಪ್ರಭಾವವು ನಿಮಗೆ, ಯೇಸುವೇ. ಮಹಿಮೆಯು ನಿಮಗೆ, ಘನತೆಯು ನಿಮಗೆ, ಪ್ರಭಾವವು ನಿಮಗೆ, ಯೇಸುವೇ, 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 ನನ್ನೇಸುವೇ, ಯೇಸುವೇ, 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 ನನ್ನೇಸುವೇ. ದೂತರು ನಿನ್ನನ್ನು ಆರಾಧಿಸುವರು, ಶುದ್ಧ ಪರಿಶುದ್ಧ, ನಾವು ನಿನ್ನನ್ನೇ ಆರಾಧಿಸುವೆವು, ಯೋಗ್ಯ ನೀನೇ ಯೋಗ್ಯ. ದೂತರು ನಿನ್ನನ್ನು ಆರಾಧಿಸುವರು, ಶುದ್ಧ ಪರಿಶುದ್ಧ, ನಾವು ನಿನ್ನನ್ನೇ ಆರಾಧಿಸುವೆವು, ಯೋಗ್ಯ ನೀನೇ ಯೋಗ್ಯ. ಮಹಿಮೆಯು ನಿಮಗೆ, ಘನತೆಯು ನಿಮಗೆ, ಪ್ರಭಾವವು ನಿಮಗೆ ಯೇಸುವೇ. ಮಹಿಮೆಯು ನಿಮಗೆ, ಘನತೆಯು ನಿಮಗೆ, ಪ್ರಭಾವವು ನಿಮಗೆ ಯೇಸುವೇ, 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 ನನ್ನೇಸುವೇ. ರಾಜನೇ, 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 ನನ್ ರಾಜನೇ. ತಂದೆಯೇ, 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 ನನ್ ತಂದೆಯೇ. ತಂದೆಯೇ, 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 ನನ್ ತಂದೆಯೇ.
ಓಕೆ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಅಪೊಸ್ತಲ ಪೌಲನು ರೋಮಾಪುರದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 12ನೇ ವಚನವನ್ನು ನಾವು ಧ್ಯಾನ ಮಾಡುವ. Romans 5 chapter 12 verse, ಈ ವಚನವನ್ನು ಓದುವ. ಈ ವಿಷಯ ಹೇಗೆಂದರೆ, ಒಬ್ಬ ಮನುಷ್ಯನಿಂದಲೇ ಪಾಪವು, ಪಾಪದಿಂದ ಮರಣವು ಲೋಕದೊಳಗೆ ಸೇರಿದವು. ಎಲ್ಲರೂ ಪಾಪ ಮಾಡಿದ್ದರಿಂದ ಮರಣವು ಹೀಗೆ ಎಲ್ಲರಲ್ಲಿ ವ್ಯಾಪಿಸಿತು. ಇಲ್ಲಿ ಸತ್ಯವೇದ ಹೇಳ್ತದೆ, ಈ ವಿಷಯ ಹೇಗೆಂದರೆ, ಅನೇಕ ವಿಷಯಗಳಿವೆ. ಒಂದು ವಿಷಯವನ್ನು ಸರಿಯಾಗಿ ವಿಮರ್ಶೆ ಮಾಡುವಂಥದ್ದು, ಸರಿಯಾಗಿ ಗ್ರಹಣೆ ಮಾಡುವಂಥದ್ದು, ಸರಿಯಾಗಿ ತಿಳಿವಳಿಕೆ ಕೊಡುವಂಥದ್ದು, ಅದು ನಮ್ಮನ್ನು ಸ್ವಾತಂತ್ರ್ಯದಲ್ಲಿ ನಡೆಸ್ತದೆ. ಇವತ್ತು ಅನೇಕರಿಗೆ ಬಂಧನದಲ್ಲಿ ಇರಲಿಕ್ಕೆ ಕಾರಣ ಏನಂತ ಹೇಳಿದರೆ, ಅವರಿಗಿರುವ ದೇವರ ವಾಕ್ಯದ ವಿಷಯದಲ್ಲಿರುವ ಅಜ್ಞಾನ. ದೇವರ ವಾಕ್ಯದ ವಿಷಯದಲ್ಲಿರುವ ಅಜ್ಞಾನ ಅದು ವ್ಯಕ್ತಿಯನ್ನು ಗುಲಾಮತನಕ್ಕೆ ನಡೆಸ್ತದೆ. ದೇವರ ವಿಷಯವಾದ ಜ್ಞಾನ ಒಬ್ಬ ವ್ಯಕ್ತಿಯನ್ನು ಸ್ವಾತಂತ್ರ್ಯದಲ್ಲಿ ನಡೆಸ್ತದೆ. ಈ ಸ್ವಾಮಿ 22ನೇ ಅಧ್ಯಾಯ 29ನೇ ವಚನ ನಾವು ಮತ್ತಾಯನ ಬರೆದ ಸುವಾರ್ತೆಯಲ್ಲಿ ಓದಿ ನಮಗೆ ಸಿಗ್ತದೆ. ಎಲ್ಲಿವರೆಗೆ ನೀವು ತಪ್ಪಿ ಹೋಗಿದ್ದೀರಿ? ದೇವರ ಶಕ್ತಿ ಮತ್ತು ದೇವರ ವಾಕ್ಯದ ಜ್ಞಾನವಿಲ್ಲದೆ ನೀವು ತಪ್ಪುವರಾಗಿದ್ದೀರಿ. ಬೇಕಾದರೆ ಆ ವಚನವನ್ನು ನಾನು ಓದ್ತೇನೆ. I will read for you. ಅದಕ್ಕೆ ಯೇಸು ಉತ್ತರವಾಗಿ ಅವರಿಗೆ, ನೀವು ಶಾಸ್ತ್ರವನ್ನಾದರೂ ದೇವರ ಶಕ್ತಿಯನ್ನಾದರೂ ತಿಳಿಯದೆ ತಪ್ಪುವರಾಗಿದ್ದೀರಿ. ನೀವು ಶಾಸ್ತ್ರವನ್ನಾದರೂ ದೇವರ ಶಕ್ತಿಯನ್ನಾದರೂ ತಿಳಿಯದೆ ತಪ್ಪುವರಾಗಿದ್ದೀರಿ. ದೇವರ ಶಾಸ್ತ್ರ ಅಂತ ಹೇಳಿದರೆ ದೇವರ ವಾಕ್ಯ.
ದೇವರ ಶಕ್ತಿ ಅಂತ ಹೇಳಿದರೆ ಪವಿತ್ರಾತ್ಮ. ಇದನ್ನು ತಿಳಿಯದೆ ನೀವು ತಪ್ಪುವರಾಗಿದ್ದೀರಿ. ಅನೇಕ ವಿಷಯದಲ್ಲಿ ನೀವು ತಪ್ಪುವರಾಗಿದ್ದೀರಿ. ಕುಟುಂಬದ ವಿಷಯದಲ್ಲಿ ತಪ್ಪುವರಾಗಿದ್ದೀರಿ, ದಾಂಪತ್ಯ ವಿಷಯದಲ್ಲಿ ತಪ್ಪುವರಾಗಿದ್ದೀರಿ, ಮಕ್ಕಳ ವಿಷಯದಲ್ಲಿ ತಪ್ಪುವರಾಗಿದ್ದೀರಿ, ನಿಮ್ಮ ಹೆಲ್ತಿನ ವಿಷಯದಲ್ಲಿ ತಪ್ಪುವರಾಗಿದ್ದೀರಿ, ಸಭೆಯ ವಿಷಯದಲ್ಲಿ ತಪ್ಪುವರಾಗಿದ್ದೀರಿ, ಸಭೆಯ ಉದ್ದೇಶದ ಬಗ್ಗೆ ತಪ್ಪುವರಾಗಿದ್ದೀರಿ, ನೀವು ಮಾಡುತ್ತಿರುವ ಕರ್ತನ ಸೇವೆಯ ವಿಷಯದಲ್ಲಿ ತಪ್ಪುವರಾಗಿದ್ದೀರಿ, ಅಥವಾ ನಿಮ್ಮ ಭವಿಷ್ಯದ ವಿಷಯದಲ್ಲಿ ನೀವು ಮಿಸ್ಟೇಕ್ ಮಾಡುವವರಾಗಿದ್ದೀರಿ, ತಪ್ಪುವರಾಗಿದ್ದೀರಿ. ಓನ್ಲಿ ದೇವರ ವಾಕ್ಯ ಮತ್ತು ಪವಿತ್ರಾತ್ಮನು ನಿಮ್ಮನ್ನು ದೇವರು ಇಟ್ಟಂಥ ಉದ್ದೇಶಕ್ಕೆ, ದೇವರು ಇಟ್ಟಂಥ ಯೋಜನೆಗೆ, ದೇವರು ಇಟ್ಟಂಥ ಗುರಿಗೆ, ದೇವರು ಇಟ್ಟಂಥ ನಿಮಗೆ ಟ್ರ್ಯಾಕಿಗೆ ಅದು ನಡೆಸ್ತದೆ ಮತ್ತು ನಿಮ್ಮನ್ನು ನಿಮಗೆ ಇಟ್ಟಂಥ ಯೋಜನೆಯನ್ನು ನೀವು ಕಂಪ್ಲೀಟ್ ಮಾಡುವಂತೆ, ಫುಲ್ಫಿಲ್ ಮಾಡುವಂತೆ ದೇವರಾತ್ಮ ನಡೆಸ್ತಾರೆ. Love God's word. ದೇವರ ವಾಕ್ಯವನ್ನು, ಪವಿತ್ರಾತ್ಮನನ್ನು ಪ್ರೀತಿಸಿರಿ. ನಾನು ಹೇಳ್ತೇನೆ, ನೀವು ಇದ್ದ ಹಾಗೆ ಇರುವುದೇ ಇಲ್ಲ. Love God's word. ಇಲ್ಲಿ Romans 5 chapter 12 verse, ನಾವು ಈಗ ತಾನೇ ಓದಿದಂಥ ಸ್ಕ್ರಿಪ್ಚರ್ ಈ ವಿಷಯ ಹೇಗೆ ಅಂತಾರೆ. ಈ ವಿಷಯ ಹೇಗೆ ಅಂತ ಹೇಳ್ತಿರುವಾಗ ನೀವು ಗಮನ ಕೊಟ್ಟು ಕೇಳುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಸುವಾರ್ತೆ ಅಂತ ಹೇಳಿದರೆ ಅದು ರಿಲೀಜನ್ ಅಲ್ಲ, ಅದು ಒಂದು ರಿಲೇಷನ್ಶಿಪ್. ನಿಮಗೆ ದೇವರ ಸಂಬಂಧದ ವಿಷಯವಾಗಿ ಅರ್ಥ ಆಯ್ತು ಅಂತ ಹೇಳಿದರೆ ಮತ್ತು ನೀವು ಗಲಿಬಿಲಿಗೊಳ್ಳುವುದಿಲ್ಲ. ನಿಮಗೊಂದು ಒಳಗಿಂದ ಕಾನ್ಫಿಡೆನ್ಸ್ ಇರ್ತದೆ, if God is for me, who can be against me. ಇವತ್ತು ಅನೇಕರು ಬಾರ್ನ್ ಅಗೇನ್ ಆಗಿದ್ದಾರೆ, ರಕ್ಷಣೆ ಹೊಂದಿದ್ದಾರೆ, ಬಟ್ ಅವರಿಗೆ ದೇವರ ಸಂಬಂಧದ ವಿಷಯವಾಗಿ ಇನ್ನೂ ತಿಳುವಳಿಕೆ ಆಗಲಿಲ್ಲ. ಅವರು ಸಂಬಂಧದಲ್ಲಿ ಇದ್ದರೂ ಒಂದು ಧಾರ್ಮಿಕ ಜೀವಿತವನ್ನು ಜೀವಿಸ್ತಾರೆ. ಕೇವಲ ಒಂದು ಸಂಡೇ ಬಂದರು, ಟೈಮ್ಗಿಂತ ಮುಂಚೆ ಹೋದರು ಮತ್ತು ಅವರ ಲೋಕದಲ್ಲಿ, ಅವರ ಪ್ರಪಂಚದಲ್ಲಿ ಇರ್ತಾರೆ. ಒಬ್ಬ ರಿಲೀಜಿಯಸ್ ವ್ಯಕ್ತಿಯಾಗಿ ಜೀವಿಸ್ತಾರೆ. ಓಕೆ, ಯಾವ ವ್ಯಕ್ತಿ ಬಾರ್ನ್ ಅಗೇನ್ ಆಗಿದ್ದಾನೋ ಅವರ ಅಂತರ್ಯದ ಮನುಷ್ಯನನ್ನು ಡೆವಲಪ್ ಮಾಡುವ, ಜ್ಞಾನದಲ್ಲಿ ಬೆಳಗುವಂಥ ಒಂದು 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 ತೀರ್ಮಾನ ಅವರ ಜೀವಿತದಲ್ಲಿ ಇರುವುದಿಲ್ಲ. ಬಟ್ ನಾನು ನಿಮಗೆ ಎನ್ಕರೇಜ್ ಮಾಡ್ತೇನೆ, ಪ್ರೇಸ್ ಗಾಡ್. ದೇವರ ವಾಕ್ಯವನ್ನು ಕರೆಕ್ಟಾಗಿ ಓದಿರಿ, ದೇವರ ವಾಕ್ಯವನ್ನು ತಿಳಿದುಕೊಳ್ಳಿರಿ. ಯೇಸು ಸ್ವಾಮಿ ಹೇಳಿದ ಕೇಳಿರಿ ಮತ್ತು ತಿಳಿದುಕೊಳ್ಳಿರಿ, ಎರಡು ವಿಷಯ ವೆರಿ ವೆರಿ ಇಂಪಾರ್ಟೆಂಟ್. ದೇವರ ವಾಕ್ಯ ಕೇಳುವವರು ತುಂಬ ಜನ ಇದ್ದಾರೆ, ತಿಳಿಯುವವರು ಕಮ್ಮಿ ಇದ್ದಾರೆ. ಇಲ್ಲಿ ಯೇಸು ಸ್ವಾಮಿ ಹೇಳಿದ ದೇವರ ವಾಕ್ಯವನ್ನು ಕೇಳಿರಿ ಮತ್ತು ತಿಳಿದುಕೊಳ್ಳಿರಿ. 10ನೇ ವಚನ ಓದ್ತೇನೆ, ಮತ್ತಾಯ 15ನೇ ಅಧ್ಯಾಯ 10ನೇ ವಚನ. ಆಮೇಲೆ ಯೇಸು ಜನರ ಗುಂಪನ್ನು ಹತ್ತಿರಕ್ಕೆ ಕರೆದು ಅವರಿಗೆ ಕಿವಿಗೊಟ್ಟು ಕೇಳಿರಿ, ತಿಳಿದುಕೊಳ್ಳಿರಿ.
ಕಿವಿ ಕೊಟ್ಟು ಕೇಳಿರಿ ಮತ್ತು ತಿಳಿದುಕೊಳ್ಳಿರಿ. ತುಂಬ ಜನ ಕೇಳ್ತಾರೆ, ಬಟ್ ತಿಳಿಯುವುದಿಲ್ಲ. ತಿಳಿಯುವುದಿಲ್ಲ ಅಂತ ಹೇಳಿದರೆ still you are in bondage. Maybe ನೀವು ಬಾರ್ನ್ ಅಗೇನ್ ಆಗಿದ್ದಿ, ನೀನು ಸ್ವಾತಂತ್ರ್ಯನಾಗಿದ್ದಿ, ಬಟ್ ನಿನಗೆ ನಿನ್ನ ಸ್ವಾತಂತ್ರ್ಯ ಗೊತ್ತಿಲ್ಲ. ನಿಮ್ಮ ಸ್ವಾತಂತ್ರ್ಯವನ್ನು ನೀವು ಬಂಧನದಲ್ಲಿ ಹಾಕುವಂಥದ್ದು ಇದು ಸ್ವಾತಂತ್ರ್ಯ ಅಂತ ಅನ್ನಿಸ್ತೀರಿ. ನಿಮ್ಮ ಶಾರೀರಿಕ ಎಂಜಾಯ್ಮೆಂಟೇ ಅದು ಸ್ವಾತಂತ್ರ್ಯ ಅಂತ ಅನ್ನಿಸ್ತೀರಿ. ಅದು ಸ್ವಾತಂತ್ರ್ಯ ಅಲ್ಲ. ನೀವು ಪ್ರತಿಯೊಂದು ನಿಮ್ಮ ಶಾರೀರಿಕ ಎಂಟರ್ಟೈನ್ಮೆಂಟ್ ನಿಮ್ಮನ್ನು ಉರುಳಿಗೆ ಮತ್ತು ಟ್ರ್ಯಾಪಿಗೆ, ಡಿಸ್ಟ್ರಾಕ್ಷನ್ಗೆ ಕೊಂಡು ಹೋಗ್ತದೆ. ಓಕೆ, ಇಲ್ಲಿ ಈ ವಿಷಯ ಹೇಗೆಂದರೆ, ಒಬ್ಬ ಮನುಷ್ಯನಿಂದ ಪಾಪವು, ಪಾಪದಿಂದ ಮರಣವು, ಎಲ್ಲ ಮನುಷ್ಯರು ಪಾಪ ಮಾಡಿದ್ದರಿಂದ ಮರಣವು ಎಲ್ಲರನ್ನೂ ವ್ಯಾಪಿಸಿತು. ನಾವೆಲ್ಲರೂ ಹುಟ್ಟಿದ್ದು ಲೋಕದಲ್ಲಿ ಎಷ್ಟೇ ಜನರಿರ್ಬೋದು, ಭಾರತ ಅಥವಾ ಅದರ್ ಕಂಟ್ರಿ, ಇಸ್ರಾಯೇಲ್, ಅನೇಕ ಜನಾಂಗಗಳು ಇರ್ಬೋದು. ನಾವು ನಂಬುತ್ತೇವೆ, ನಾವು ಒಬ್ಬ ಮನುಷ್ಯನಿಂದ ಹುಟ್ಟಿದವರು. ನಾವು ಸಾವಿರಾರು ಮನುಷ್ಯರಿಂದ ಹುಟ್ಟಿದವರಲ್ಲ, ಒಬ್ಬ ಮನುಷ್ಯನಿಂದ ಹುಟ್ಟಿದವರು. ಆ ಒಬ್ಬ ಮನುಷ್ಯ ಆದಾಮನು. ಆದಾಮನಿಗೆ ಅನೇಕ ಮಕ್ಕಳು ಹುಟ್ಟಿದರು. ಕಾಯಿನ ಮತ್ತು ಹೇಬೆಲ, ನೆಕ್ಸ್ಟ್ ಸೇತ ಹುಟ್ಟಿದ. ಬಟ್ ದೇವರಿಗೆ ಆದಾಮನಿಗೆ ಬೇರೆ ಗಂಡು ಮಕ್ಕಳಿದ್ದರು, ಹೆಣ್ಣು ಮಕ್ಕಳಿದ್ದರು. ಬಟ್ ಬೈಬಲ್ ಅದನ್ನು ರೆಕಾರ್ಡ್ ನಮಗೆ ಕೊಡಲಿಲ್ಲ, ಅದರ ಅಗತ್ಯ ನಮಗಿಲ್ಲ. ಯಾಕಂದರೆ ದೇವರು ಒಂದು ಬ್ಲಡ್ ಲೈನ್ನ ಸಂಬಂಧವನ್ನು ಮಾತ್ರ ಮಾತಾಡಿದ. ಯಾಕೆ? ಕ್ರಿಸ್ತನು ಈ ಲೋಕಕ್ಕೆ ಬರುವುದಕ್ಕೋಸ್ಕರ ಒನ್ ಬ್ಲಡ್ ಲೈನ್. ಅಲ್ಲಿಂದ ನೋಡ್ತೇವೆ, ನೋವನ ಕಾಲದವರೆಗೆ ನಾವು ನೋಡ್ತೇವೆ ಜನಸಂಖ್ಯೆ ಭೂಲೋಕದಲ್ಲಿ ತುಂಬಲ್ಪಟ್ಟಿತ್ತು, ಭೂಲೋಕದಲ್ಲಿ ತುಂಬಲ್ಪಟ್ಟಿತ್ತು. ಆಗ ಜನರು ವಾಸಿಸ್ತಾ ಇದ್ದರು 900 ವರ್ಷ, 950 ವರ್ಷ. ಅವರ ಮಕ್ಕಳು, ಮೊಮ್ಮಕ್ಕಳು ಅನೇಕ ವರ್ಷ ಬದುಕ್ತಾ ಇದ್ದರು. ಅದಕ್ಕೋಸ್ಕರ ಆಲ್ರೆಡಿ ಕೆಲವೇ ವರ್ಷದಲ್ಲಿ, ಕೆಲವೇ ಸಾವಿರ ವರ್ಷದಲ್ಲಿ ಜನಸಂಖ್ಯೆ ತುಂಬಲ್ಪಟ್ಟಿತ್ತು. ಬಟ್ ಜನರ ಕೆಟ್ಟತನ ಜಾಸ್ತಿ ಆಯಿತು. ದೇವಪುತ್ರರು ಮನುಷ್ಯ ಪುತ್ರಿಯರ ಸೌಂದರ್ಯವನ್ನು ನೋಡಿ ತಮಗೆ ಇಷ್ಟರಾದವರನ್ನು ಹೆಂಡರನ್ನಾಗಿ ಮಾಡಿದ್ರು. ಅಲ್ಲಿ ಬೈಬಲ್ ಹೇಳ್ತದೆ, the seed of God corrupted. ಅಲ್ಲಿ ಕರಪ್ಟ್ ಆಯಿತು. ಬಟ್ ಅದರ ಮಧ್ಯದಲ್ಲಿ ದೇವರು ತನ್ನ ಸೀಡ್, ಬೀಜವನ್ನು ಆತನು ಉಳಿಸಿದ. ಒಬ್ಬ ವ್ಯಕ್ತಿ ಮಾತ್ರ ದೇವರ ಮುಂದೆ ನೀತಿವಂತನಾಗಿ ಕಂಡ, ನೋವ. ದೇವರು ನೋವ ಮತ್ತು ಆತನ 3 ಮಕ್ಕಳು, 3 ಸೊಸೆ, ಆತನ ಹೆಂಡತಿ, 8 ಮಂದಿ ಮಾತ್ರ. ಆದಾಮನಿಂದ ಎಷ್ಟೋ ಜನರು ಹುಟ್ಟಿದ್ರು, ಅವರೆಲ್ಲರೂ ಡಿಸ್ಟ್ರಾಯ್ ಆದರು. ದೇವರು ನಾವೆಯನ್ನು ಕಟ್ಟಿಸ್ಲಿಕ್ಕೆ ಆಜ್ಞಾಪಿಸ್ತಾ 100 ವರ್ಷ ಆತನು ಪ್ರೀಚ್ ಮಾಡಿದ. ಬಟ್ ಯಾರು ಕೂಡ ಅದು ನಂಬಲಿಲ್ಲ, ಎಲ್ಲರೂ ಗೇಲಿ ಮಾಡಿದರು. ಈಗ ನೆಕ್ಸ್ಟ್ ನಾವು ನೋಡ್ತೇವೆ, ನಾವು ನೋವನಿಂದ ಹುಟ್ಟಿದವರು.
Praise God. ಆ ಒಬ್ಬ ಮನುಷ್ಯ ನೋವ. ಬಟ್ ಆದಾಮನು ಯಾವಾಗ ದೇವರಿಗೆ ವಿರುದ್ಧವಾಗಿ ತಿನ್ನಬಾರದೆಂಬ ಹಣ್ಣನ್ನು ತಿಂದು ದೇವರ ಮಾತನ್ನು ಮುರಿದ, ಪಾಪ ಮಾಡಿದ, ಬೈಬಲ್ ಹೇಳ್ತದೆ, ಆತನು ಆತ್ಮದಲ್ಲಿ ಆಗಲೇ ಸತ್ತ. ಅಲ್ಲಿ ಮರಣದ ಪ್ರವೇಶವಾಯಿತು, ಸಿನ್ ಎಂಟರ್ ಆಯಿತು, ಪಾಪದ ಪ್ರವೇಶವಾಯಿತು. ಎಲ್ಲಿ ಪಾಪ ಇದೆ ಅಲ್ಲಿ ಮರಣದ ಪ್ರವೇಶವಾಯಿತು. ಯಾವ ವ್ಯಕ್ತಿ ಆದಾಮನಿಂದ ಹುಟ್ಟುತ್ತಾನೆ ಅವನಲ್ಲಿ ಈ ಪಾಪ ಎಂಬುವಂಥದ್ದು ಅದೊಂದು ರೀತಿಯ ಗಿಫ್ಟ್ ಆಗಿ ಆತನ ಸಂತಾನದ ಮೇಲೆ ವರ್ಗಾವಣೆ ಆಯಿತು. ಎಲ್ಲಿ ಪಾಪ ಇದೆ ಅಲ್ಲಿ ಸೈತಾನಿಗೆ ಮರಣಕ್ಕೆ ನ್ಯಾಯಬದ್ಧವಾದ ಅಧಿಕಾರ ಇದೆ, ಆ ವ್ಯಕ್ತಿಯ ಲೈಫನ್ನು ಡಾಮಿನೇಟ್ ಮಾಡಲಿ. ಓಕೆ, ಒಂದು ಹುಳುಕು ಮಾವಿನ ಹಣ್ಣು ಇರ್ತದೆ, ರೈಟ್? ಒಂದು ಹುಳುಕು ಮಾವಿನ ಹಣ್ಣು, ಹುಳದ ಮಾವಿನ ಹಣ್ಣು, ರೋಟನ್ ಮ್ಯಾಂಗೋ, ಅದನ್ನು ನೀವು ನೆಲದಲ್ಲಿ ಹಾಕಿದರೆ ಅದು ಹುಟ್ಟುತ್ತದೆ, ಬೆಳೆಯುತ್ತದೆ. ಅದರ ಜಾತಿಗೆ ಅನುಸಾರವಾಗಿ ಹುಳದ ಮಾವಿನ ಹಣ್ಣುಗಳೇ ಆಗ್ತವೆ. ಸೇಮ್ ಮಾವಿನ ಹಣ್ಣುಗಳು ಎಲ್ಲ 1,000 ಮಾವಿನ ಬೀಜಗಳನ್ನು ಒಂದು 2 ಎಕರೆ ತೋಟದಲ್ಲಿ ಹಾಕಿದರೆ ಇಡೀ ತೋಟವೇ ನಾವು ನೋಡ್ತೇವೆ ಹುಳ ಮಾವಿನ ಹಣ್ಣಿನ ತೋಟವಾಗುತ್ತದೆ. ತಂದದ್ದು ಒಂದೇ ಬೀಜ, ಒಂದು ಮಾವಿನ ಬೀಜದಿಂದ ಇಡೀ ಅರಣ್ಯ ಹುಟ್ಟಿದೆ ಅಂತ ಹೇಳಿದರೆ, ಅದೇ ರೀತಿ ಮನುಷ್ಯನು ಹುಟ್ಟಿದ್ದು ಒಬ್ಬ ಮನುಷ್ಯನ ಮೂಲಕ. The Bible ಹೇಳ್ತದೆ, ಆ ಒಬ್ಬ ಮನುಷ್ಯನ ಮೂಲಕ ಪಾಪದಿಂದ ಮರಣದ ಪ್ರವೇಶವಾಯಿತು. ಎಲ್ಲರೂ ಪಾಪ ಮಾಡಿದ್ದರಿಂದ ಪಾಪವು ಲೋಕದೊಳಗೆ, ಮರಣವು ಲೋಕದೊಳಗೆ ಪ್ರವೇಶವಾಯಿತು. ಮರಣ ಅಂತ ಹೇಳಿದರೆ ಸೈತಾನನ ಪ್ರವೇಶವಾಯಿತು. ಸೈತಾನನು ಇಡೀ ಮಾನವ ಕುಲವನ್ನು ಆಳಿದ. ಬಟ್ thank god, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನು ಮಾಡಿದ, ತನ್ನ ಒಬ್ಬನೇ ಮಗನಾದ ಯೇಸುವನ್ನು ಈ ಲೋಕಕ್ಕೆ ಕಳಿಸಿದ. ಈ ಯೇಸು ಕ್ರಿಸ್ತನು ಈ ಪುರುಷ ಸಂಕಲ್ಪದಲ್ಲಿ ಆತನು ಸಂಪರ್ಕದಲ್ಲಿ ಹುಟ್ಟಲಿಲ್ಲ. ಆತನು ಮರಿಯಳ ಗರ್ಭದಲ್ಲಿ, ಕನ್ಯಾ ಮರಿಯಳ ಗರ್ಭದಲ್ಲಿ ಪವಿತ್ರಾತ್ಮನ ಮೂಲಕ ಆತನು ಹುಟ್ಟಿದ. ಪವಿತ್ರಾತ್ಮನ ಮೂಲಕ ಆತನು ಹುಟ್ಟಿದ. ಆತನಲ್ಲಿ ಮಾತ್ರ ಪಾಪ ಇರಲಿಲ್ಲ. There was no sin in his life. Okay, ಪಾಪ ಇಲ್ಲದ ವ್ಯಕ್ತಿ ನಮ್ಮ ಪಾಪಗಳ ನಿಮಿತ್ತವಾಗಿ ತನ್ನನ್ನು ಮರಣಕ್ಕೆ ಒಪ್ಪಿಸಿಕೊಟ್ಟ. ಯಾಕಂದರೆ ಪಾಪ ಮಾಡಿದ ವ್ಯಕ್ತಿ ಅವನು ಸಾಯಲೇಬೇಕು, ಅವನಿಗೆ ತೀರ್ಪು ಮರಣ. ಬಟ್ ದೇವರಿಗೆ ಇಷ್ಟ ಇಲ್ಲ ನಾವು ಸಾಯುವಂಥದ್ದು. ದೇವರಿಗೆ ವೈರಿಗಳಾಗಿದ್ದ ನಾವು, ದೇವರು ತನ್ನ ಮಗನ ಮರಣದ ಮೂಲಕ ನಮ್ಮನ್ನು ಆತನು ರಕ್ಷಿಸಿದ.
ಮತ್ತು ಪ್ರಿಯರೇ, ಯಾರು ಆತನು ನನಗೋಸ್ಕರ ಸತ್ತಿದ್ದಾನೆ, ನನಗೋಸ್ಕರ ತೀರ್ಪನ್ನು ಹೊಂದಿದ್ದಾನೆ, ನನಗೋಸ್ಕರ ಬಾಧೆಯನ್ನು ಅನುಭವಿಸ್ತಾನೆ ನಂಬುತ್ತಾರೋ, ಆತನ ಹೂಣಲ್ಪಡುವಿಕೆ, ಆತನ ಪುನರುತ್ಥಾನ ನಂಬುತ್ತಾರೋ, the Bible ಹೇಳ್ತದೆ, ಅವರ ಪಾಪಗಳು ಅವರ ನಂಬಿಕೆಯ ಮೂಲಕ ಕ್ಷಮಿಸಲ್ಪಡುತ್ತವೆ. ಅವರ ಹೃದಯ, ಅವರ ಆತ್ಮ, ಅವರ ಕಾನ್ಷಿಯಸ್ ಯೇಸು ಕ್ರಿಸ್ತನು ಕ್ರೂಜೆಯಲ್ಲಿ ಮಾಡಿ ಮುಗಿಸಿದ ಕೆಲಸದ ಮೇಲೆ ನಂಬಿಕೆ ಇಡ್ತಾರೋ ಅವರು ನಿತ್ಯ ಜೀವನ ಹೊಂದುತ್ತಾರೆ. ಅವರ ಆತ್ಮ ತಿರುಗಿ ದೇವರ ಆತ್ಮದೊಂದಿಗೆ ಒಂದು ಆತ್ಮವಾಗುತ್ತದೆ. ಅವರು ದೇವರಿಗೆ ಹುಟ್ಟುತ್ತಾರೆ. ಯಾರು ಯಾರು ಆತನನ್ನು ಅಂಗೀಕಾರ ಮಾಡಿದರು, ಅಂದರೆ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರು, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟ. ಇವರು ರಕ್ತ ಸಂಬಂಧದಿಂದಾಗಲಿ ಕಾಮದಿಂದಾಗಲಿ ಇವರು ಹುಟ್ಟಿದವರಲ್ಲ, ಇವರು ದೇವರಿಂದ ಹುಟ್ಟಿದವರು. ನೀವು ದೇವರಿಗೆ ಹುಟ್ಟುತ್ತೀರಿ. ದೇವರ ಜೀವವು ನಿಮ್ಮಲ್ಲಿ ನೆಲೆಗೊಳ್ಳುತ್ತದೆ. ಓಕೆ, ದೇವರ ಮಕ್ಕಳಾಗುತ್ತೀರಿ. ಎಲ್ಲ ನಿಮ್ಮ ಹಿರಿಯರಿಂದ ಬಂದ, ನಿಮ್ಮ ಅನ್ಸೆಸ್ಟರ್ನಿಂದ ಬಂದ ಶಾಪಗಳಿಂದ ನೀವು ಬಿಡುಗಡೆ ಹೊಂದಿದ್ದೀರಿ. ಓಕೆ, ನೀವು ದೇವರ ಮಕ್ಕಳಾಗುತ್ತೀರಿ. ಇವತ್ತು ಅನೇಕರು ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದ್ದಾರೆ, ಅವರು ದೇವರ ಮಕ್ಕಳಾಗಿದ್ದಾರೆ. ಸ್ಟಿಲ್ ಅವರು ಕ್ರಿಸ್ತನಲ್ಲಿ ಏನಾಗಿದ್ದಾರೆ, ದೇವರವರಿಗೆ ಕ್ರಿಸ್ತನಲ್ಲಿ ಏನು ಮಾಡಿದ್ದಾನೆ, ಅವರು ಏನು ಮಾಡಲು ಶಕ್ತರು, ಈ ಮೂರು ಸಂಗತಿಗಳ ಪ್ರಕಟಣಾ ಜ್ಞಾನ ಇಲ್ಲದೆ ಸ್ಟಿಲ್ ಅವರು ಒಂದು ರಿಲೀಜಿಯಸ್ ಲೈಫ್ ಆಗಿ ಜೀವಿಸ್ತಾ ಇದ್ದಾರೆ. ಸಭೆಗೆ ಬರ್ತಾರೆ, ವಾಕ್ಯವನ್ನು ಕೇಳ್ತಾರೆ, ಬಟ್ ಅದನ್ನು ಮೆಡಿಟೇಟ್ ಮಾಡೋದಿಲ್ಲ, ಅದನ್ನು ಧ್ಯಾನ ಮಾಡೋದಿಲ್ಲ, ವೈಯಕ್ತಿಕವಾಗಿ ಪ್ರಾರ್ಥನೆಗೆ ಸಮಯ ಕೊಡುವುದಿಲ್ಲ, ವಾಕ್ಯ ಓದಲಿಕ್ಕೆ ಸಮಯ ಕೊಡುವುದಿಲ್ಲ, ಲೈಫಲ್ಲಿ ತೀರ್ಮಾನ ಇಲ್ಲ. ಸ್ಟಿಲ್ ಬರ್ತಾರೆ, ಅವರಿಗೆ ಬೇಕಾದಾಗೆ ಜೀವಿಸ್ತಾರೆ. ಅನೇಕರಿಗೆ ಮಾದರಿಯಾಗುವ ಬದಲು ಅನೇಕರಿಗೆ ಅಡ್ಡಿಯಾಗುತ್ತಾರೆ. ಪ್ರೇರೆ, ಬಾರ್ನ್ ಅಗೇನ್ ಆದ ಪ್ರತಿಯೊಬ್ಬ ವ್ಯಕ್ತಿಯ ಒಂದು ರೆಸ್ಪಾನ್ಸಿಬಿಲಿಟಿ ಇದೆ, ಆತನು ಇತರರಿಗೆ ಬೆಳಕಾಗಬೇಕು. ತೊಡಕುಗಳು ಬರ್ತವೆ, ಅದು ಯಾವನಿಂದ ಬರ್ತದೋ ಅವನ ಗತಿಯನ್ನು ಏನು ಹೇಳಲಿ. ಅಟ್ಲೀಸ್ಟ್ ನಿನ್ನ ಹತ್ರ ದೇವರ ವಾಕ್ಯವನ್ನು ಮಾತಾಡಲಿಕ್ಕೆ ಆಗುದಿಲ್ಲ, ಸಾರಲಿಕ್ಕೆ ಆಗುದಿಲ್ಲ, at least live God's word. ನಿಮ್ಮ ಬೆಳಕು ಮನುಷ್ಯರ ಮುಂದೆ ಪ್ರಕಾಶಿಸಲಿ. ಅವರು ನಿಮ್ಮ ಒಳ್ಳೆಯ ಕ್ರಿಯೆಗಳನ್ನು ನೋಡಿ ನಿಮ್ಮನ್ನು ಕೊಂಡಾಡುತ್ತಾರೆ ಅಂತ ಹೇಳಿಲ್ಲ, ಪರಲೋಕದ ತಂದೆಯನ್ನು ಅವರು ಕೊಂಡಾಡುತ್ತಾರೆ. ಪರಲೋಕ ತಂದೆಯನ್ನು. ಈ ಸುವಾರ್ತೆಯನ್ನು ದೇವರು ನಮ್ಮ ವಶಕ್ಕೆ ಕೊಟ್ಟಿದ್ದಾನೆ. We are the responsible person. ನಾವು ಜವಾಬ್ದಾರಿಯ ವ್ಯಕ್ತಿ. ನಾವು ಕ್ರಿಸ್ತನಲ್ಲಿ ದೇವರ ಒಳ್ಳೆಯ ಮನೆವಾರ್ತೆಯವರಾಗಿದ್ದೇವೆ. ನಾವು ಕ್ರಿಸ್ತನಲ್ಲಿ ನಂಬಿಗಸ್ತರಾಗಿ ದೇವರಿಗೋಸ್ಕರ ಜೀವಿಸುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಶಾರೀರಿಕ ಇಚ್ಛೆಗಳನ್ನು ಪ್ಲೀಸ್ ಮಾಡುವುದರಲ್ಲಿ ಅಥವಾ ಯಾವುದೇ ಒಂದು ಸ್ಥಾನಗೋಸ್ಕರ, ಯಾವುದೇ ಒಂದು ಈಗೋ, ಪ್ರೈಡ್ ಅದರಲ್ಲಿ ಜೀವಿಸದೆ ನಾವು ದೇವರಿಗೆ ಭಯಪಟ್ಟು ಜೀವಿಸುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್.
ಪ್ರಿಯರೇ, ದೇವರು ನಿಮ್ಮನ್ನು ಕರೆದಿದ್ದಾನೆ. ನೀವು ದೇವರ ಮಕ್ಕಳಾಗಿದ್ದೀರಿ. ನೀವು ಆಲ್ರೆಡಿ ದೇವರ ಮಕ್ಕಳಾಗಿದ್ದೀರಿ. ಯಾರು ನೀವು ವೀಕ್ಷಿಸ್ತಾ ಇದ್ದೀರಿ, ನಾನು ನಿಮಗೆ ಎನ್ಕರೇಜ್ ಮಾಡ್ತೇನೆ. ನೀವು ಜವಾಬ್ದಾರಿತ ವ್ಯಕ್ತಿಯಾಗಿದ್ದೀರಿ. You are the responsible person to share His love, share His finished work of the cross. ಕ್ರೂಜೆಯಲ್ಲಿ ಆತನು ಮಾಡಿ ಮುಗಿಸಿದ ಕೆಲಸವನ್ನು ಇತರರಿಗೆ ಸಾರುವಂತಹ ಒಂದು ಜವಾಬ್ದಾರಿತ ವ್ಯಕ್ತಿ ನೀನು ಆಗಿದ್ದಿ. ನಿನ್ನ ಜವಾಬ್ದಾರಿಯನ್ನು ನೀನು ಮಾಡೋದಿಲ್ಲ ಅಂತ ಹೇಳಿದರೆ ನೀನು ಅದಕ್ಕೆ ಬೆಲೆ ಕಟ್ಟಬೇಕಾಗ್ತದೆ, ಬೆಲೆ ಕಟ್ಟಬೇಕಾಗ್ತದೆ. ಅದರ ಪರಿಣಾಮ the weakness, rejection, pain, the hurt ನಿನ್ನ ಜೀವಿತದಲ್ಲಿ. ಲೋಕ ನಿನ್ನನ್ನು ಆಕ್ರಮಿಸಲಿಕ್ಕೆ ನೋಡ್ತದೆ. ಯಾವಾಗ ಸ್ವಾಮಿ ಕೊಟ್ಟ ಕೆಲಸದಲ್ಲಿ ನೀವು ಬ್ಯುಸಿಯಾಗಿರುತ್ತೀರಿ, ನೀವು ನಕ್ಷತ್ರಗಳಂತೆ ಪ್ರಕಾಶಿಸ್ತೀರಿ. ಜ್ಞಾನಿಗಳು ಅನೇಕರನ್ನು ಸಧರ್ಮಿಗಳನ್ನಾಗಿ ಮಾಡುವರು, ಯುಗ ಯುಗಾಂತರಗಳಲ್ಲಿ ನಕ್ಷತ್ರಗಳಂತೆ ಹೊಳೆಯುವರು ಅಂತ ಬೈಬಲ್ ಹೇಳ್ತದೆ. ದಾನಿಯೇಲ 12ನೇ ಅಧ್ಯಾಯದಲ್ಲಿ ಓದಿದರೆ ನಮಗೆ ಸಿಗ್ತದೆ. ಬೇಕಾದರೆ ನಾನು ತೆಗಿತೇನೆ. ಡ್ಯಾನಿಯಲ್ 12ನೇ ಅಧ್ಯಾಯ 3ನೇ ವಚನ. ದಾನಿಯೇಲ, ಜ್ಞಾನಿಗಳು ತೇಜೋಮಯವಾದ ಆಕಾಶ ಮಂಡಲದಂತೆ ಪ್ರಕಾಶಿಸುವರು, ಬಹು ಜನರನ್ನು ಸಧರ್ಮಿಗಳನ್ನಾಗಿ ಮಾಡುವರು, ಯುಗ ಯುಗಾಂತರಗಳಲ್ಲಿಯೂ ನಕ್ಷತ್ರಗಳಾಗಿ ಹೊಳೆಯುವರು. ವಾವ್, ಕೇವಲ 4 ದಿನ ಹೊಳೆಯುವರು ಅಂತ ಹೇಳಿದ್ರೆ ನೀವು ಯುಗ ಯುಗಾಂತರಗಳಲ್ಲಿ ಹೊಳೆಯುವರಾಗಿದ್ದೀರಿ. ಪ್ರಿಯರೇ, ಒಂದೇ ಲೈಫ್ ದೇವರು ಕೊಟ್ಟಿದ್ದಾನೆ. Don't waste your life, don't waste your time. ನಿಮ್ಮ ಸಮಯವನ್ನು ವ್ಯರ್ಥ ಕೆಲಸಗಳಿಗೋಸ್ಕರ, ವ್ಯರ್ಥ ಕಾರ್ಯಗಳಿಗೋಸ್ಕರ ವ್ಯರ್ಥ ಮಾಡಬೇಡ್ರಿ. ಒಂದೇ ಒಂದು ಲೈಫ್. ನೀವು ಯುಗ ಯುಗಾಂತರಗಳಲ್ಲಿ ಸ್ಟಾರ್ಗಳಾಗಿ ಹೊಳೆಯುತ್ತೀರಿ, ಯುಗ ಯುಗಾಂತರಗಳಲ್ಲಿ ನಕ್ಷತ್ರಗಳಾಗಿ ನೀವು ಹೊಳೆಯುತ್ತೀರಿ, ಯುಗ ಯುಗಾಂತರಗಳಲ್ಲಿ ನೀವು ಅದರ ಸಮೃದ್ಧಿಯನ್ನು ಅನುಭವಿಸ್ತೀರಿ, ಯುಗ ಯುಗಾಂತರಗಳಲ್ಲಿ ನೀವು ಪ್ರಿಯರೇ ಹೊಳೆಯುತ್ತೀರಿ. ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ. ಬಾರ್ನ್ ಅಗೇನ್ ಆದ ವ್ಯಕ್ತಿ ಅವನು ಬುದ್ಧಿಹೀನ ಅಲ್ಲ, ಅವನು ಜ್ಞಾನಿ ಅಂತ ಹೇಳ್ತದೆ. ನೀವು ಜ್ಞಾನಿಗಳು, ಬುದ್ಧಿಹೀನರಾಗಿ ನಡಿಬೇಡ್ರಿ, ಜ್ಞಾನವಂತರಾಗಿರಿ ಅಂತ ದೇವರ ವಾಕ್ಯ ಹೇಳ್ತದೆ. ಅದರಿಂದ ನೀವು ಯಾವಾಗ ಜ್ಞಾನಿಗಳಾಗುತ್ತೀರಿ, ಯಾವಾಗ ಅಂತ ಹೇಳಿದ್ರೆ ನೀವು ದೇವರು ಕೊಟ್ಟ ಕೆಲಸವನ್ನು, ನೀವೇನು ರಕ್ಷಣೆಯನ್ನು ಹೊಂದಿದ್ದೀರಿ, ನೀವೇನು ಸ್ವಸ್ಥತೆಯನ್ನು ಹೊಂದಿದ್ದೀರಿ, ನೀವೇನು ಅಭಿವೃದ್ಧಿಯನ್ನು ಹೊಂದಿದ್ದೀರಿ, ಏನು ನೀವು ಪ್ರಕಟಣೆಯನ್ನು ಹೊಂದಿದ್ದೀರಿ, ಏನು ಜ್ಞಾನವನ್ನು ನೀವು ಹೊಂದಿದ್ದೀರಿ, ಇವತ್ತು ನಿಮ್ಮ ರೆಸ್ಪಾನ್ಸಿಬಿಲಿಟಿ, ನಿಮ್ಮ ಜವಾಬ್ದಾರಿ ಅದನ್ನು ಇತರರಿಗೆ ಶೇರ್ ಮಾಡುವಂಥದ್ದು. ಇತರರಿಗೆ ಶೇರ್ ಮಾಡಿದ್ದರಿಂದ ನಿಮ್ಮದೇನು ಕಡಿಮೆ ಆಗುವುದಿಲ್ಲ. ಇದರ ಸೀಕ್ರೆಟ್ ಏನಂತ ಹೇಳಿದರೆ ನೀವು ಇನ್ನೂ ಹೆಚ್ಚಾಗಿ ಎನ್ಲೈಟ್ ಆಗುತ್ತೀರಿ, ಇನ್ನೂ ಜಾಸ್ತಿ ಜ್ಞಾನಿಗಳಾಗುತ್ತೀರಿ, ಇನ್ನೂ ನೀವು ಉನ್ನತಕ್ಕೆ ಹೋಗುತ್ತೀರಿ, ಇನ್ನೂ ನೀವು ಜಾಸ್ತಿಯಾಗಿ ಪ್ರಕಾಶಿಸ್ತೀರಿ, ಯುಗ ಯುಗಾಂತರಗಳಲ್ಲಿ ಪ್ರಕಾಶಿಸ್ತೀರಿ. ಬೈಬಲ್ ಹೇಳ್ತದೆ, ಜ್ಞಾನಿಗಳು ತೇಜೋಮಯವಾದ ಆಕಾಶ ಮಂಡಲದಂತೆ ಪ್ರಕಾಶಿಸುವರು. ನೀನು ಹೇಗೆ ಪ್ರಕಾಶಿಸುವಂಥದ್ದು? Preaching the gospel, sharing the love of God.
ದೇವರು ನಿನ್ನನ್ನು ಎಲ್ಲಿ ಇಟ್ಟಿದ್ದಾನೆ? ಆಫೀಸಲ್ಲಿ ಇಟ್ಟಿದ್ದಾನೋ ಅಥವಾ ಎಲ್ಲಿ ಇಟ್ಟಿದ್ದಾನೋ? ಪ್ರೇರೆ, ನಿನ್ನ ಪಕ್ಕದಲ್ಲಿ ಯಾರಿದ್ದಾರೆ? ಫಸ್ಟ್ ನಾನು ಅವರಿಗೆ ಅಷ್ಟು ಇದೆಯಲ್ಲಿ ಶೇರ್ ಮಾಡಲಿಕ್ಕೆ ಆಗುದಿಲ್ಲ, ಅವರು ಕಟ್ಟ ಇಂಥ ಜನ. No problem, no problem. Just ಅವರ ಮುಂದೆ ನೀನೊಂದು ಜೀವಿಸು ಅಷ್ಟೇ. ಅವರ ಅನೇಕ ನೆಗೆಟಿವ್ ಜೋಕ್ಗಳನ್ನು ಮಾಡ್ಬೋದು, ಅವರೊಟ್ಟಿಗೆ ಕ್ರಿಯೆ ಆಗಬೇಡ, ಜಸ್ಟ್ ಬಾಯಿ ಮುಚ್ಚು. ಕೆಲವೊಮ್ಮೆ ನೀವು ಬಾಯಿ ಮುಚ್ಚಿದಾಗ ಅನೇಕ ರಕ್ಷಣೆ ಬರುತ್ತಾರೆ. ಅವರೊಟ್ಟಿಗೆ ಸೇರಿ ಅವರನ್ನು ಪ್ಲೀಸ್ ಮಾಡುವುದಕ್ಕೋಸ್ಕರ ಅವರೊಟ್ಟಿಗೆ ಎಂಟರ್ಟೈನ್ ಮಾಡಬೇಡಿ. ನೀನೊಬ್ಬ ಸ್ಟೂಡೆಂಟ್ ಆಗಿರ್ಬೋದು. ಅನೇಕ ಮಕ್ಕಳು ಡ್ರಗ್ ಎಳಿತಾರೆ, ಸಿಗರೆಟ್ ಎಳಿತಾರೆ, ಹುಡುಗಿಯರಿಗೆ ಚುಡಾಯಿಸ್ತಾರೆ. ನೀನು ಅವರೊಟ್ಟಿಗೆ ಸೇರಬೇಡ, ಅವರು ನಿನ್ನನ್ನು ಅಕ್ಸೆಪ್ಟ್ ಮಾಡುವ ಹಾಗೆ. But live a separation life. ಅವರಿಗೆ ಬೆಳಕಾಗಿ ಜೀವಿಸು. ಆದರೆ ಒಂದೆರಡು ಜನ ನಿನಗೆ ಏನಾದರೂ ಹೇಳಿ ಕ್ರಿಟಿಸೈಸ್ ಮಾಡ್ಬೋದು, ಬಟ್ ಅನೇಕರು ನಿನ್ನ ಜೀವಿತವನ್ನು ನೋಡಿ ರಕ್ಷಣೆ ಹೊಂದ್ತಾರೆ. ನಿನಗೆ ಕೆಲವರು ಅಲ್ಲಿ ಕ್ರಿಟಿಸೈಸ್ ಮಾಡ್ಬೋದು, ಬಟ್ ನಿನ್ನ ಆ್ಯಕ್ಷನ್ ಅವರಿಗೆ ವೈಯಕ್ತಿಕವಾಗಿರುವಾಗ ಮಾತಾಡುತ್ತದೆ. ಕೆಲವೊಮ್ಮೆ ಆಗ ಮಾತಾಡಲಿಕ್ಕಿಲ್ಲ, 2 ವರ್ಷದ ನಂತರ ಮಾತಾಡ್ಬೋದು, 3 ವರ್ಷದ ನಂತರ ಮಾತಾಡ್ಬೋದು, ಅವರು ಕೂತ್ಕೊಳ್ಳುವಾಗ ಮಾತಾಡ್ಬೋದು. ಯಾಕೆ? ನಿಮ್ಮ ಬೆಳಕು ಮನುಷ್ಯರ ಮುಂದೆ ಪ್ರಕಾಶಿಸಲಿ. ಅವರು ನಿಮ್ಮ ಒಳ್ಳೆಯ ಕ್ರಿಯೆಗಳನ್ನು ನೋಡಿ ಪರಲೋಕ ತಂದೆಯನ್ನು ಕೊಂಡಾಡೋರು. Maybe your lawyer, engineer, doctor. ನ್ಯಾಯವಾಗಿ ಮಾಡಿಸು, ಕೆಲಸ ಮಾಡು. ನಾನು ಹೇಳ್ತೇನೆ, ನೀವಿದ್ದ ಹಾಗೆ ಇರುವುದಿಲ್ಲ. ನೀವು ಅನೇಕರಿಗೆ ಆಶೀರ್ವಾದವಾಗ್ತೀರಿ. You will be a fruitful. ಒಬ್ಬ ಮನುಷ್ಯನಿಂದ ಪಾಪ, ಪಾಪದಿಂದ ಮರಣ. ಎಲ್ಲ ಮನುಷ್ಯರು ಪಾಪ ಮಾಡಿದ್ದರಿಂದ ಮರಣವು ಲೋಕದೊಳಗೆ ಪ್ರವೇಶಿಸಿತು. ಬಟ್ thank god, ನಮ್ಮ ಕರ್ತನ ಸಂಬಂಧದಲ್ಲಿ ನಾವಿವತ್ತು ದೇವರ ಮಕ್ಕಳಾಗಿದ್ದೇವೆ. ಪಾಪಕ್ಕೆ, ಮರಣಕ್ಕೆ ನಮ್ಮ ಮೇಲೆ ಅಧಿಕಾರ ಇಲ್ಲ. ನಾವು ಕೃಪೆಗೆ ಅಧೀನರಾಗಿದ್ದೇವೆ, ನಾವು ಧರ್ಮಶಾಸ್ತ್ರಕ್ಕೆ ಅಧೀನರಿಲ್ಲ. ಧರ್ಮಶಾಸ್ತ್ರ ನಮಗೆ ಶಿಕ್ಷೆಯನ್ನು ಪ್ರಕಟಿಸುತ್ತದೆ, ಧರ್ಮಶಾಸ್ತ್ರ ನಮ್ಮ ತಪ್ಪನ್ನು ತೋರಿಸ್ತದೆ, ಬಟ್ ಕೃಪೆ ನಮಗೆ ಪರಿಹಾರವನ್ನು ಸೂಚಿಸ್ತದೆ. ನಾವು ಕೃಪೆಗೆ ಅಧೀನರಾಗಿದ್ದೇವೆ, ನಾವು ಬಿಡುಗಡೆ ಹೊಂದಿದವರಾಗಿದ್ದೇವೆ. ಪ್ರೇರೆ, ಯಾರು ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಇಷ್ಟವರಿಗೆ ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡದಿದ್ದರೆ, this the right time. Call Jesus in your heart. ನಿಮ್ಮ ಹೃದಯದಲ್ಲಿ ಆತನು ಕರೆಯಿರಿ. I will pray for you. Thank you Lord. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನ ತಂದೆ, ಯೇಸುನ ನಾಮದಲ್ಲಿ ನಾನು ನಿನ್ನ ಸನ್ನಿಧಾನದಲ್ಲಿ ನಾವಿದ್ದೇವೆ. ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನಿನ್ನ ವಾಕ್ಯದ ಮೂಲಕ ಮಾತಾಡಿದಿ. ಇವತ್ತು ನಾವು ರಕ್ಷಣೆ ಹೊಂದಿದ್ದೇವೆ. ನಿನ್ನೊಟ್ಟಿಗೆ ತಂದೆ ಸಮಾಧಾನವಾಗಿದ್ದೇವೆ. ಆ ಸಮಾಧಾನದ ಸೇವೆಯನ್ನು ನಮಗೆ ಕೊಟ್ಟಿದ್ದಿ. ಆ ಸಮಾಧಾನ ಸೇವೆ ಮನುಷ್ಯರ ಅಪರಾಧಗಳನ್ನು ಅವರ ಲೆಕ್ಕಕ್ಕೆ ಹಾಕದೆ ನಿನ್ನಲ್ಲಿ, ಕ್ರಿಸ್ತನಲ್ಲಿ ಲೋಕವನ್ನು ನಿನಗೆ ಸಮಾಧಾನ ಪಡಿಸ್ತಾ ಇದ್ದಿ. Thank you Father. ತಂದೆ, ನೀನು ಏನು ಹೇಳ್ತಿ ಅದನ್ನು ಮಾಡಲು ಯಾವಾಗಲೂ ಸಿದ್ಧರಾಗಿದ್ದೇವೆ. ಸಮಾಧಾನದ ಸುವಾರ್ತೆಯನ್ನು ಸಾರುವಂಥ ಸಿದ್ಧ ಮನಸ್ಸೆಂಬ ಕೆರಗಳನ್ನು ನಾವು ಮೆಟ್ಟಿ ನಿಂತವರಾಗಿದ್ದೇವೆ. Bless each and every one of God. ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, in Jesus name. Amen, amen, amen. Praise God. Okay, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ವೀಕ್ಷಿಸಿರಿ. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸಬಹುದು. ನಮ್ಮ YouTube channel Pastor Roshan Lobo, Word of Victory Church Udupi. ಸಂಜೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ನಾನು ಲೈವ್ ಆಗಿ ಮಾತಾಡ್ತಾ ಇದ್ದೇನೆ. Word of Victory Facebook, Word of Victory YouTube, 7:15ರಿಂದ 8 ಗಂಟೆವರೆಗೆ ಬನ್ನಿ, ನೀವು ವೀಕ್ಷಿಸಿರಿ, ಇತರರಿಗೂ ಕೂಡ ಶೇರ್ ಮಾಡಿರಿ, ಉತ್ತೇಜನ ಹೊಂದಿರಿ, ಪ್ರೇ ಮಾಡಿರಿ. Okay, you blessed. Jesus loves you. Continue ಆಗಿ ದೇವರ ವಾಕ್ಯವನ್ನು ಕೇಳಿ. You will never be the same. Amen.